ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ರಮ್ಯಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮುಸ್ಸಂಜೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಸ್ಸಂಜೆ ವೃದ್ಧರ ಎರಡನೇ ಬಾಲ್ಯದ ಅನಾವರಣ ಕಾರ್ಯಕ್ರಮ. ಕೇಳುಗರೆ, ಇವತ್ತಿನ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ ವೃತ್ತಿ ಜೀವನ ಹಾಗೂ ಸ್ವಾವಲಂಬಿ ಜೀವನ ಮತ್ತು ವೃದ್ಧಾಪ್ಯ ಜೀವನದ ಕುರಿತು ಮಾತನಾಡಲು ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ ಕೆಬ್ಬೆಪುರ ಹಾಡಿಯ ಶ್ರೀಯುತ ನಂಜುಂಡರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ಅನುಭವದ ವಿಚಾರಗಳನ್ನು ತಿಳಿದು ಬರೋಣ. ಸರ್, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಮೇಡಮ್.
ಸರ್, ನಿಮ್ಮ ಪರಿಚಯ ಮಾಡಿಕೊಡಿ.
ನಾನು ನಂಜುಂಡ ಅಂತ, ಕೆಬ್ಬೆಪುರದಿಂದ, ಸರಗೂರವರು.
ಹಾಂ ಹಾಂ
ಕೆಬ್ಬೆಪುರದಲ್ಲಿದ್ದೀವಿ, ವಾಸ ಇದ್ದೀವಿ.
ಸುಮಾರು ಎಷ್ಟು ವರ್ಷದಿಂದ ಕೆಬ್ಬೆಪುರದಲ್ಲಿ ಇದ್ದೀರಾ ಸರ್?
ನಾವು ಬಂದು ಒಂದು 20 ವರ್ಷ ಆಯ್ತು ಮೇಡಮ್.
20 ವರ್ಷದಿಂದ ಇಲ್ಲೇ ಇದ್ದೀರಾ.
ಇಲ್ಲೇ ಇದೆ, ಹೌದು.
ಹುಟ್ಟಿ ಬೆಳೆದಿದ್ದೆಲ್ಲ ನೀವು ಸರ್ಗೂರಲ್ಲೇನೆ.
ಸರಗೂರಲ್ಲೇ ಅಂತ.
ಹೀಗೆ ಹಾಡಿಲೇ ಅಂಗಡಿ ಇಡಬೇಕು ಅಂತ ಹೇಗೆ ಅನ್ನಿಸ್ತು ಸರ್ ನಿಮಗೆ?
ನಾವು ಪಕ್ಕದಲ್ಲೇ ನಮ್ಮ ಅಕ್ಕವರಿದ್ದರು. ಇಲ್ಲಿ ಅಂಗಡಿ ಇತ್ತಿಲ್ಲ ಯಾವುದುವೆ. ಇವರು ಅಂಗಡಿಗೆ ಹೋಗ್ಬೇಕಾರೆ ಮಟಗೇರಿ ಮುಳೂರಿಗೆಲ್ಲ ಹೋಗ್ಬೇಕಾಯ್ತು.
ಹ್ಮ್
ಅದಕ್ಕೆ ಇವರೆಲ್ಲ ಕೇಳ್ಕೊಂಡ್ರು, ಇಲ್ಲೇ ಒಂದು ಅಂಗಡಿ ಮಾಡಿ ಜಾಗ ಕೊಡ್ತೀವಿ ಅಂತ.
ಹ್ಮ್ ಹ್ಮ್ ಹಾಡಿ ಜನರ ಜೊತೆ ನಿಮ್ ನಾವು ಒಡನಾಟ ಹೇಗಿದೆ ಸರ್?
ಅದರಿಂದ ಇಲ್ಲೇ ಮಾಡ್ತಾಯಿದ್ವಿ. ಚೆನ್ನಾಗಿದೆ ಮೇಡಮ್, ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿ ಸಹಕಾರ ನೀಡ್ತಾರಾ?
ಹಾಂ, ಚೆನ್ನಾಗಿದೆ ಮೇಡಮ್, ಹಾಂ, ಚೆನ್ನಾಗಿದೆ.
ಹ್ಮ್ ಹಾಂ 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 ಹಾಗೇನೆ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರು ಇದ್ದೀರಾ ಸರ್?
ಯಾವ ತೊಂದರೆ ಇಲ್ಲ, ಗಲಾಟೆ ಇಲ್ಲ, ಚೆನ್ನಾಗಿದೆ. ನಾನು, ನನ್ನ ಹೆಂಡ್ತಿ, ಎರಡು ಮಕ್ಕಳು.
ಏನ್ ಮಾಡ್ತಿದ್ದಾರೆ ಮಕ್ಕಳು?
ಮಕ್ಕಳು, ಮಗಳು ಮದುವೆ ಮಾಡಿದ್ದೀನಿ ಸರಗೂರ್ಲಿ, ಇನ್ನೊಬ್ಬ ಮಗ ಸರಗೂರ್ಲಿ ಅವನು.
ಹ್ಮ್ ಹ್ಮ್
ನಾವು ಇಲ್ಲೇ, ಗಂಡ ಹೆಂಡ್ತಿ ಇಬ್ಬರು ಇಲ್ಲೇ.
ಹ್ಮ್ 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 ಮಕ್ಕಳಿಗೆಲ್ಲ ಶಿಕ್ಷಣ ಕೊಡಿಸಿದ್ದೀರಾ?
ಹ್ಞೂ ಮೇಡಮ್, ಎಲ್ಲ SLC ಮಾಡೋರ ಇಬ್ಬರು.
ಹಾಂ ಹ್ಮ್ ಹ್ಮ್ ಇವಾಗ ನಿಮ್ಗೆ ಎಷ್ಟು ವರ್ಷ?
60 ವರ್ಷ ಮೇಡಮ್.
60 ವರ್ಷ. ನಿಮ್ಮ ಬಾಲ್ಯ ಜೀವನ ಹೇಗಿತ್ತು ಸರ್?
ನಾವು ಅಷ್ಟು ಮೇಡಮ್ SLC ಗಂಟ ಓದ್ದು, ಆಮೇಲೆ ತುಂಬ ಕಷ್ಟ ಇತ್ತು ಸರಗೂರ್ಲಿ. ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ವು. 22 25 ವರ್ಷಕ್ಕೆ ಮದುವೆ ಆಯಿತು.
ಹ್ಮ್
ಅಲ್ಲಿ ಸ್ವಲ್ಪ ವರ್ಷ ಇದ್ದು, ಒಂದು 5 ವರ್ಷ. ಆಮೇಲೆ ಇಲ್ಲಿ ಅಂಗಡಿ ಇಲ್ಲ ಅಂದಾಗ ನಮ್ಮ ಅಕ್ಕವ್ರವರು ನಡಾಡಲಿ, ಆಗ ಅವರು ಇಲ್ಲಿ ಜಾಗ ತೋರಿಸ್ರು. ಇಲ್ಲಿಯವರೆಲ್ಲ ಅಲ್ಲಿ ಬರ್ತಿರೋ ಪರಿಚಯ, ಅದಕ್ಕೆ ಅವರು ಇಲ್ಲೇ ಅಂಗಡಿ ಮಾಡಿ ಅಂತ ಹೇಳಿದ್ರು.
ಹ್ಮ್ ಕೆಬ್ಬೆಪುರದಲ್ಲಿ ಅಂಗಡಿ ಮಾಡಿ ಅಂತ ಅಂದರು, ಅಲ್ಲೇ ಮಾಡಿದ್ರಿ.
ಆಗ ಇಲ್ಲಿಗೆ ಬಂದು ಕೆಬ್ಬೆಪುರ ಅಂತ ಹೇಳಿದ್ರು.
ಹೇಗೆ ನಡೀತಾ ಇದೆ ಸರ್ ವ್ಯಾಪಾರ ಎಲ್ಲ?
ಸುಮಾರು ನಡೀತದೆ ಮೇಡಮ್, ಏನು ತೊಂದರೆ ಇಲ್ಲ, ಜೀವನಕ್ಕೇನು ತೊಂದರೆ ಇಲ್ಲ, ನಡೀತದೆ, ಚೆನ್ನಾಗಿದೆ, ಪರವಾಗಿಲ್ಲ.
ಹಾಂ. ಹ್ಮ್ ಹ್ಮ್. ಆರ್ಥಿಕವಾಗಿ ಹೇಗಿದ್ದೀರಾ? ಹ್ಮ್ ಹ್ಮ್. ಇದು ನೀವು ಅಂಗಡಿಗೆ ಬೇಕಾದ ಸಾಮಾನೆಲ್ಲ ಎಲ್ಲಿಂದ ತರ್ತೀರಾ?
ಸರಗೂರಿಂದ ತಗೊಬತ್ತೀವಿ ಮೇಡಮ್ ಜೀಪ್, ಇಲ್ಲಿಂದ ಜೀಪ್ ಅದ, ವಾರ ವಾರ ಹೋಗಿ ಜೀಪಲ್ಲಿ ಹಾಕೊಬತ್ತೀವಿ.
ಸರ್ಗೂರಿಂದನೇ. ಹಾಂ. ಹ್ಮ್. ದಿನಕ್ಕೆ ಸುಮಾರು ಎಷ್ಟು ವ್ಯಾಪಾರ ಆಗುತ್ತೆ ಸರ್?
ಜನ ಇದ್ದಂಗೆ ಮೇಡಮ್, ಈಗ ಜನ ಇದ್ದರೆ ಒಂದು 2000 ಹಿಂಗೆ ಆಯ್ತದ, ಯಾರು ಇಲ್ಲವ್ರ 500 1000 ಈ ಥರ ಆಯ್ತು, ಎಲ್ಲ ಕೊಡಗು ಹೊಂಟೋಯ್ತಾರೆ.
ಹಾಂ.
ಈಗ ಜನ ಇದ್ದಾಗ ಸ್ವಲ್ಪ ಪರವಾಗಿಲ್ಲ, ವ್ಯಾಪಾರ ಆಯ್ತು.
ಹಾಂ. ಹ್ಮ್. ಹಬ್ಬ ಹರಿದಿನದಲ್ಲೆಲ್ಲ ಚೆನ್ನಾಗಾಗುತ್ತೆ.
ಹಾಂ, ಆಯಿತು.
ಹ್ಮ್. ಹಾಗೇನೆ ನೀವು ಸುಮಾರು ಎಷ್ಟು ವರ್ಷದಿಂದ, 18 ವರ್ಷದಿಂದ ಅಂಗಡಿ ಇಟ್ಟಿದ್ದೀನಿ ಅಂತ ಹೇಳಿದ್ರಲ್ವಾ?
ಹೌದು.
ಅಂಗಡಿ ಪ್ರಾರಂಭದಲ್ಲಿ ನೀವು ಸ್ಟಾರ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಏನೇನು ಸವಾಲುಗಳನ್ನ ಎದುರಿಸಿದ್ದೀರಾ? ಏನೇನು ಕಷ್ಟಗಳಾಯಿತು?
ಸವಾಲು ಆಯಿತು ಅಂದ್ರೆ ಆಗ ರೋಡ ರಸ್ತೆನೇ ಇತ್ತಿಲ್ಲ, ಬಸ್ಸು ಗಿಸ್ಸು ಜೀಪು ಬೈಕು ಏನೂ ಇಲ್ಲ. ಮಟಗೇರಿಯಿಂದ ಸಾಮಾನೆಲ್ಲ ಅಲ್ಲಿಗೆ ಹಾಕೊಂಡು ಅಲ್ಲಿಂದ ಹೊತ್ಕೊ ಬರ್ತಿದ್ವಿ ಇಲ್ಲಿಗೆ, ಸೈಕಲ್ ಹಾಕೊ ಬರ್ತಿದ್ವು.
ಹ್ಮ್. ಸೈಕಲಲ್ಲಿ.
ಈಗ ಜೀಪ್ ಹೋಯ್ತದ, ಜೀಪಲ್ಲಿ ಹಾಕೋತೀವಿ, ಬೈಕ್ ಅದ, ಬೈಕಲ್ಲಿ ತಗೋತೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅವಾಗ ಆರ್ಥಿಕವಾಗಿ ಹೇಗಿದ್ರಿ, ಇವಾಗ ಹೇಗೆ ಅನಿಸ್ತಾ ಇದೆ?
ಆಗಲೂ ಅಷ್ಟೇ ಸುಮಾರಾಗಿದ್ದು, ಸ್ವಲ್ಪ ತೊಂದರೆ ಇತ್ತು. ಈಗ ಸ್ವಲ್ಪ ಪರವಾಗಿಲ್ಲ, ಜೀವನಕ್ಕೆ ಏನು ತೊಂದರೆ ಇಲ್ಲ, ಹಿಂಗೆ ನಡ್ಕೊ ಹೋಯ್ತಾ ಅದು.
ಹಾಂ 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 ಹಾಂ.
ಹಾಂ,
ನೀವು SLC ಓದಿದ್ದೀನಿ ಅಂತ ಹೇಳಿದ್ರಲ್ವಾ?
ಹೌದು.
ನೀವು ಅಂಗಡಿ ಇಡೋದಕ್ಕೆ ಮುಂಚೆ ಬೇರೆ ಏನಾದರೂ ಕೆಲಸ ಮಾಡ್ತಿದ್ರಾ?
ಅಲ್ಲಿ ಲೋಡರ್ಸ್ ಕೆಲಸ ಸಂಘದಲ್ಲಿ ಕೆಲಸ ಮಾಡ್ತಿದ್ದೆ ರೈಟ್ರಾಗಿ.
ಹ್ಮ್. ಎಷ್ಟು ವರ್ಷ ಮಾಡ್ತಾ ಇದ್ರಿ?
ಅಲ್ಲೂ ಒಂದು 10-15 ವರ್ಷ ಮಾಡಿದೆ.
ಹಾಂ.
ಅದಾದಮೇಲೆ ಇಲ್ಲಿ ಬಂದೆ.
ಹ್ಮ್ ಹ್ಮ್ ಹ್ಮ್. ಯಾಕೆ ನಿಮ್ಗೆ ಈ ಅಂಗಡಿನ ಇಡಬೇಕು ಅಂತ ಅನ್ನಿಸ್ತು?
ಅದೇ ನಾನು ನಮ್ಮ ಅಕ್ಕವ್ರ ಮನೆ ಬರ್ತಿದ್ದಾಗ ಇವರೆಲ್ಲ ಅಲ್ಲಿಗೆ ಬರ್ತಿದ್ರು ನಾಡೀಗ 2-3 ಕಿಲೋಮೀಟ್ರ್ ನಡ್ಕೊ ಬರ್ತಿದ್ರು, ಮಟ್ಗೇರಿಗೆ ಹೋಯ್ತಿದ್ರು. ಆಗ ಇವರೆಲ್ಲ ಪರಿಚಯ ಆದರು ನಮಗೆ.
ಹ್ಮ್.
ಆಗ ನಮ್ಮೂರಲ್ಲೇ ಮಾಡಿ ಅಂಗಡಿಯ ಅಂಥೇಳಿ ಅವರೇ ಅಂಗಡಿಗೆ ಮಾಡಿಸಿದ್ದು.
ಹ್ಮ್. ಈ ಅಂಗಡಿ ಇಟ್ಟಿರೋದ್ರಲ್ಲಿ ನಿಮಗೆ ತೃಪ್ತಿ ಇದೆಯಾ?
ಹಾಂ, ತೃಪ್ತಿ ಅದ ಮೇಡಮ್.
ಹಾಂ ಹಾಂ ಹಾಂ.
ಈಗ ಎಲ್ಲಿರೂ ಕೆಲಸ ಮಾಡಲೇಬೇಕು ಜೀವನಕ್ಕೆ ಸಲುವಾಗಿ, ಹಾಗೆ ಹಿಂಗೆ ಜೀವನ ನಡ್ಕೊ ಹೋಯ್ತದು.
ಹಾಂ. ಆಮೇಲೆ ನೀವು ಆಗಿನ ಜೀವನ ಶೈಲಿ ಹೇಗಿತ್ತು ಸರ್?
ಆಗ ಚೆನ್ನಾಗಿತ್ತು.
ಹ್ಮ್.
ಈಗೆಲ್ಲ ಗೊಬ್ಬರ, ಆಗ ಅವಳು ಚೆನ್ನಾಗಿತ್ತು, ಸೊಪ್ಪು ಗಿಪ್ಪು ಎಲ್ಲ ಇತ್ತು.
ಹ್ಮ್.
ಈಗೆಲ್ಲ ಬದಲಾಗದ ಈಗ ಇಲ್ಲಿ ಮಾಮೂಲಿ ಇದು ತರಕಾರಿ ಅದು ಇದು ಎಲ್ಲ ಸಿಗುತ್ತೆ.
ಹ್ಮ್. ಅಂದ್ರೆ ಇವಾಗ ಆಗ ಏನೇನು ಆಹಾರಗಳನ್ನ ತಿಂತಾ ಇದ್ರಿ, ಈಗಿನ ಆಹಾರದ ಬಗ್ಗೆ ಏನ್ ಹೇಳ್ತೀರಾ?
ಆಗನದು ಈಗಿಲ್ಲ ಒಟ್ಲಿ.
ಹ್ಮ್.
ಈಗೆಲ್ಲ ಮೆಡಿಸನು ಗೊಬ್ಬರ ಜಾಸ್ತಿ, ಏನೇ ಟೇಸ್ಟ್ ಇಲ್ಲ ಹಾಕ್ತಾರೆ.
ಗೊಬ್ಬರ ಹಾಕ್ತಾರೆ, ಕೆಮಿಕಲ್ಸ್ ಎಲ್ಲ ಹಾಕ್ತಾರೆ. ಆಗ ದನದ ಕೊಟ್ಟೆಗೆ ಗೊಬ್ಬರ ಎಲ್ಲ ಹಾಕಿ ಬೆಳೀತಾ ಇದ್ರು, ಟೇಸ್ಟ್ ಆಗಿತ್ತು.
ಈಗ ಚೆನ್ನಾಗಿ ಟೇಸ್ಟಾಗಿತ್ತು, ಈಗೇನು ಟೇಸ್ಟ್ ಇಲ್ಲ ಅಷ್ಟು.
ಹ್ಮ್ ಹ್ಮ್ ಹ್ಮ್. ಹಾಗೆ ಆಗ ಸೌದೆ ಒಲೆಯಲ್ಲಿ, ಮಡಿಕೆ ಪಾತ್ರೆಲೆಲ್ಲ ಅಡುಗೆ ಮಾಡ್ತಿದ್ರು, ಗ್ಯಾಸು.
ಮಾಡ್ತೀರಿ ಎಲ್ಲ ಬರೀ ಗ್ಯಾಸು ಅದು ಸಮಸ್ಯೆ.
ಹ್ಮ್. ಆಗಿನ ರುಚಿಗೆ ಈಗಿನ ರುಚಿಗೆ ಏನು ಅನ್ಸುತ್ತೆ?
ಹಾಂ, ಇಲ್ಲ ಇಲ್ಲ, ಈಗ ಟೇಸ್ಟೇ ಇಲ್ಲ ಈಗ
ಏನು ಸತ್ವ ಇರಲ್ಲ ಅಂತ ಹೇಳ್ತಾ ಇದ್ದೀರಾ.
ಅಂತ. ಹೌದು.
ಹ್ಮ್. ನಿಮ್ಮ ತಂದೆ ತಾಯಿ ಏನ್ ಮಾಡ್ತಿದ್ರು?
ನಮ್ಮ ತಂದೆಯವರು ಹಾಸ್ಪಿಟ್ಲ್ ಕೆಲಸದಲ್ಲಿದ್ದರು, ಬಡಗಲಪುರ ಅಂತ.
ಹಾ.
ಅವ್ರು ರಿಟೈರ್ಡ್ ಆದಮೇಲೆ ನಾವು Saragur ಸೆಟ್ಲಾದ್ದು. ಈಗ ನಮ್ಮ ತಂದೆ ತಾಯಿ ಇಬ್ಬರು ತೀರೋಗ್ಬಿಟ್ರು.
ಹಾ ಹಾ. ಹಾ. ನಿಮ್ಮ ಅಣ್ಣ ತಮ್ಮಂದಿರು?
ಎಲ್ಲ ಅಕ್ಕದಿರಿದ್ದರು 4 ಜನ, ನಾವು ಒಬ್ಬನೇ ತಮ್ಮ.
ಅಕ್ಕಂದಿರು. ಹ್ಮ್. ಹ್ಮ್. ನಿಮ್ಮ ತಂದೆ ತಾಯಿ ಹೇಗೆ ನೋಡ್ಕೋತಿದ್ರು ನಿಮ್ಮನ್ನ?
ಚೆನ್ನಾಗಿ ನೋಡ್ಕೋತೀವಿ ನಾವು ಅವ್ರನ್ನೂ ಚೆನ್ನಾಗಿ ನೋಡ್ಕೊಂಡು.
ಚೆನ್ನಾಗಿ ನೋಡ್ಕೋತಿದ್ರು.
ವಯಸ್ಸಾಯಿತು, ಸಹಜ ಕಾಯಿಲೆ ತೀರೋರು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಮಕ್ಕಳು ತಂದೆ ತಾಯಿಗಳು ವಯಸ್ಸಾದಂತಹ ಸಂದರ್ಭದಲ್ಲಿ ಅವರನ್ನ ಹೇಗೆ ಆರೈಕೆ ಮಾಡಬೇಕು ಅಂತ ಹೇಳ್ತೀರಾ?
ಚೆನ್ನಾಗಿ ನೋಡ್ಕೋಬೇಕು, ನೋಡ್ತಾ ಇಲ್ಲ.
ಈಗಿನ ಕಾಲದಲ್ಲಿ ಮಕ್ಕಳು ವೃದ್ಧಾಶ್ರಮ, ಅನಾಥಾಶ್ರಮ ಅಂತೆಲ್ಲ ಸೇರಿಸ್ಬಿಡ್ತಾರೆ.
ಅದೇ
ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನೋಡ್ಕೋಬೇಕು ಪಾಪ, ವಯಸ್ಸಾದಾಗ ಅವ್ರನ್ನ ಹೊರಗಡೆ ಕಳಿಸ್ಬಿಡ್ತೀವಿ. ಈಗ ನಮಗೂ ವಯಸ್ಸಾದಾಗ ಮುಂದಕ್ಕೆ ನಮಗೂ ಅದೇ ಪರಿಸ್ಥಿತಿ ಬತ್ತ ಅನ್ನೋದು ನಮ್ಮ ಮನಸ್ಸಲ್ಲಿ ಇರ್ಬೇಕು.
ಹ್ಮ್.
ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು.
ಇರೋ ತನಕ ತಂದೆ ತಾಯಿ ಋಣ ಅಂತೂ ತೀರ್ಸಕ್ಕಾಗೋದಿಲ್ಲ.
ಅದೇ ಅವ್ರನ್ನ ಚೆನ್ನಾಗಿ ತೀರ್ಸೋಕ್ಕಾಗಲ್ಲ,
ಅವ್ರು ಇರೋ ತನಕ ಖುಷಿಯಾಗಿ ನೋಡ್ಕೋಬೇಕು.
ನೋಡ್ಕೋಬೇಕು ಅವ್ರನ್ನ.
ಹ್ಮ್. ಈಗಿನ ಮಕ್ಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಷ್ಟು ಮಾಡಿ ಚೆನ್ನಾಗಿ ಓದ್ಬೇಕು ಫಸ್ಟು, ಚೆನ್ನಾಗಿ ವಿದ್ಯಾವಂತರಾಗಬೇಕು, ಸ್ವಂತವಾಗಿ ಏನಾದ್ರು ಕೆಲಸ ಮಾಡಬೇಕು, ಚೆನ್ನಾಗಿ ಸಂಸಾರ ಜನ ಮನೇನ ಚೆನ್ನಾಗಿ ನೋಡ್ಕೋಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್. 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 ಅದೇ ಈಗಿನ ಕಾಲದಲ್ಲಿ ಮಕ್ಕಳು ಓದಿದ್ರೂ ಸಹ ಏನು ಸರಿಯಾಗಿ ತಂದೆ ತಾಯಿಗಳನ್ನ ನೋಡ್ಕೊಳೋದಿಲ್ಲ.
ನೋಡ್ತಾಯಿಲ್ಲ ಈಗೆಲ್ಲ ಅವರು ವಯಸ್ಸಾಯ್ತು ಅಂದ್ಬಿಟ್ಟು ಬಿಟ್ಬಿಡ್ತಾರೆ, ಮದುವೆ ಆಯಿತು ಅಂದ್ರೆ ಬೇರೆ ಆಗ್ಬಿಡ್ತಾರೆ.
ಹ್ಮ್. ಹ್ಮ್.
ಅದು ತಪ್ಪು, ಎಲ್ಲ ಜೊತೇಲಿರ್ಬೇಕು.
ಹ್ಮ್. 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 ಸರ್, ಹಾಗೇನೆ ಆಗಿನ ಕಾಲದಲ್ಲಿ ಆಸ್ಪತ್ರೆಗಳು ಇದ್ರೂ ಸರಿಯಾಗಿ ಹೋಗ್ತಾ ಇರಲಿಲ್ಲ. ಹುಷಾರಿಲ್ಲ ಅಂತಂದ್ರೇ ಮನೇಲೇ ಇದ್ರು ಚಿಕಿತ್ಸೆನ ಮಾಡ್ಕೋತಿದ್ರು. ಏನೇನು ಚಿಕಿತ್ಸೆಗಳನ್ನ ಮಾಡ್ತಿದ್ರು ಸರ್ ನಿಮಗೆ?
ಆಗೆಲ್ಲ ಸ್ವಲ್ಪ ಅದೇ ಡಿಲ್ವರಿಗಳೆಲ್ಲ ಮನೇಲೇ ಮಾಡ್ಕೊತಿರು, ಸಣ್ಣ ಪುಟ್ಟ ಕಾಯಿಲೆ ಆದ್ರೆ ಮನೇಲೇ ನೋಡ್ಕೊತಿರು.
ಹ್ಮ್.
ಈಗೆಲ್ಲ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಆಮೇಲೆ ವಿವೇಕಾನಂದ ವಾರ ವಾರ ಟೆಂಪೋ ಬರ್ತದೆ, ಸಂಚಾರಿ ಇದು ಬರ್ತದಲ್ಲ ನೋಡ್ತಾರೆ, ಏನು ತೊಂದರೆ ಇಲ್ಲ.
ಹ್ಮ್. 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 ನೀವು ಸುಮಾರು 18 ವರ್ಷದಿಂದ ಈ ಹಾಡಿಲೇ ಇದ್ದೀನಿ ಅಂತ ಹೇಳಿದ್ರಲ್ವಾ? ಇಲ್ಲಿ ಸೇವಾ ಸೌಲಭ್ಯಗಳ ಬಗ್ಗೆ ಏನ್ ಹೇಳ್ತೀರಾ? ಏನೇನ್ ಸೌಲಭ್ಯಗಳು ಬೇಕು ಅಂತೀರಾ?
ಈಗ ಮುಖ್ಯವಾಗಿ ಬೇಕಾದ್ರೆ ಮೇಡಮ್ ರಸ್ತೆ ಆಗ್ಬೇಕು, ನೀರು ಓವರ್ ಟ್ಯಾಂಕ್ ಆಗ್ಬೇಕು.
ಹ್ಮ್.
ಆಮೇಲೆ ಕರೆಂಟ್ದು ಸಮಸ್ಯೆ. ಇಲ್ಲಿ ಕರೆಂಟು ಒಂದು ಈಗ ನೋಡಿ 7 ಗಂಟೆ ಬಂದು 12 ಗಂಟೆ ಹೊಂಟೋಯ್ತು.
ಹ್ಮ್.
ರಾತ್ರಿ ಬರೋದು 7 ಗಂಟೆ 8 ಗಂಟೆನೇ. ಇಲ್ಲಿ ಆನೆ 6:30 ಆದರೆ ಆನೆ ಬರ್ತದೆ, ಪ್ರಾಣಿಗಳೇ ಬರ್ತವೆ.
ಹ್ಮ್.
ರಾತ್ರಿ ನಿನ್ನೆ 5:30 ಹುಲಿ ಹೋಗೋದಲ್ಲಿ ತೋಟದಲ್ಲಿ ಎಲ್ಲ ನೋಡೋರ, ಅದೇ ಸಮಸ್ಯೆ ಅದ ಇಲ್ಲಿ.
ಹಾ. ಹ್ಮ್.
ರಸ್ತೆ ಆಗ್ಬೇಕು ಮುಖ್ಯವಾಗಿ, ರಸ್ತೆ ಆಗ್ಬೇಕು.
ಮುಖ್ಯವಾಗಿ ರಸ್ತೆ ಎಲ್ಲ ಆಗ್ಬೇಕು. ಅಧಿಕಾರಿಗಳಿಗೆಲ್ಲ ತಿಳಿಸಿದ್ದೀರಾ?
ಎಲ್ಲ ಹೇಳಾರ ಮೇಡಮ್, ಆದರೂ ಯಾರು ಏನು ಗಮನಕ್ಕೆ ತಗೋತಾ ಇಲ್ಲ.
ಹ್ಮ್. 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 ಅಂತ ಸಮಯದಲ್ಲಿ ಈಗ ಕಾಡು ಪ್ರಾಣಿಗಳೆಲ್ಲ ಬಂದಾಗ ಯಾವ ರೀತಿ ಓಡಾಡೋದಕ್ಕೆ ವ್ಯವಸ್ಥೆ ಮಾಡ್ಕೋತೀರಾ ಹಂಗಾರೆ?
ಇನ್ನೆಲ್ಲ ಎಲ್ಲ ಸೇರ್ಕೊ ಒಟ್ಟಿಗೆ ನೋಡ್ಕೊ ಓಡಾಡ್ಬೇಕಷ್ಟೆ.
ಹ್ಮ್. ಹ್ಮ್.
ಸ್ವಲ್ಪ ಕತ್ಲಾಗೋಕ್ಕೂ ಮುಂಚೆ ಬಂದ್ಬಿಡ್ಬೇಕು ಮನೆಗೆ 6 ಗಂಟೆಗೆಲ್ಲ.
ಹ್ಮ್.
ಆ ರೀತಿ
ಇವಾಗ ಹುಷಾರಿಲ್ದಿದ್ದಾಗ ನಿಮ್ಮ ತಾಯಿ ಮನೆ ಮದ್ದೆ ಮನೇಲೇ ಏನಾದ್ರೂ ಜ್ವರ ಬಂತು ಅಂದರೆ, ನೆಗಡಿ ಬಂತು ಅಂದರೆ ಕಷಾಯ ಮಾಡ್ಕೊಳೋದು ಆ ಥರ ಎಲ್ಲ ಮಾಡ್ತಿದ್ರು.
ಮಾಡ್ತೀವಿ.
ಏನೇನು ಮಾಡ್ತಿದ್ರು ಸರ್ ಆಗ ನಿಮಗೆ ತಿಳಿದಿರೋ ಹಂಗೆ?
ಅದೇ ಅಷ್ಟೇನಿಲ್ಲ ಮೇಡಮ್, ಶುಂಠಿ ಗಿಂಟಿ ಇದು ಮೆಣಸು ಅದೆಲ್ಲ ಕಷಾಯ ಮಾಡಿಕೊಡ್ತೀವಿ ಕೆಮ್ಮಲಿಗೆ, ಅದೆಲ್ಲ ಮಾಡ್ತೀವಿ.
ಹ್ಮ್ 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 ನಿಮ್ಗೇನಾದರೂ ಆರೋಗ್ಯ ಸಮಸ್ಯೆ ಇದೆಯಾ?
ಇಲ್ಲ ಮೇಡಮ್, ಮೊದಲೇನು ಇತ್ತಿಲ್ಲ, ಈಗ ಸ್ವಲ್ಪ BP ಅಷ್ಟೆ.
BP. ಎಲ್ಲಿ ಆಸ್ಪತ್ರೆಗೆ ತೋರಿಸ್ತೀರಾ?
ವಿವೇಕಾನಂದೆಲ್ಲ ತೋರ್ಸ್ಕೊತೀನಿ.
ವಿವೇಕಾನಂದಲ್ಲಿ ತೋರಿಸ್ತೀರಾ? ಎಷ್ಟು ದಿನಕ್ಕೊಂದ್ಸಲ ಹೋಗ್ತೀರಾ ಸರ್?
ಒಂದು ತಿಂಗಳು 2 ತಿಂಗಳು ಹೋಗಿ ಬರ್ತೀವಿ.
ಹ್ಮ್. ಈ ಅಂಗಡೀಲಿ ನೀವು ಏನೇನು ಸಾಮಾನುಗಳನ್ನ ಇಟ್ಟಿದ್ದೀರಾ ಸರ್?
ಪ್ರತಿಯೊಂದು ಮನೆಗೆ ಸಂಸಾರಕ್ಕೆ ಏನು ಬೇಕು ದಿನಸಿ ಸಾಮಾನೆಲ್ಲ ಇಟ್ಟಿರ್ತೀವಿ.
ಹ್ಮ್. ದಿನಸಿ ಸಾಮಾನೆಲ್ಲ ಇದೆ. ಹಾಗೇನೆ ಈ ದಿನಸಿ ಸಾಮಾನುಗಳನ್ನ ಇಟ್ಟಿರೋಂಥ ಸಂದರ್ಭದಲ್ಲಿ ಇವಾಗ ಕೆಲವರು ಎಲ್ಲರ ಹತ್ರನೂ ಹಣ ಇರೋದಿಲ್ಲ. ಇವತ್ತು ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ ಅಂತ ಇಸ್ಕೊಂಡು ಹೋಗ್ತಾರೆ.
ಅಂತ
ಅವ್ರಿಗೂ ಸಹ ನೀವು ಸಾಮಾನುಗಳು ಕೊಟ್ಟಿದ್ದೀರಾ?
ಕೊಟ್ಟಿವಿ, ಕೊಡ್ತೀವಿ.
ಹಾಂ.
ಎಷ್ಟೋ ಜನ ಪಾಪ ಹಿಂಸೆಯಲ್ಲಿ ಇರ್ತಾರೆ, ತಗೋತಾರೆ, ಕೊಡ್ತಾರೆ, ಅದೇನು ತೊಂದರೆ ಇಲ್ಲ, ಕೊಡ್ತಾರೆ, ಅದೇನಿಲ್ಲ.
ಹ್ಮ್
ನಾವು ಕೊಡ್ತೀವಿ ಕಷ್ಟ ಅಂದಾಗ ಇನ್ನೇನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಸಮಸ್ಯೆ ಅವ್ರಿಗೂ ಇರುತ್ತೆ, ನಮ್ಮದು ಇರ್ತದೆ.
ಹ್ಮ್
ಕೊಡ್ತಾರೆ, ತಗೋತಾರೆ, ಕೆಲಸ ಮಾಡ್ಬಿಟ್ಟು ಬಂದು ಕೊಡ್ತಾರೆ, ಅದೇನು ತೊಂದರೆ ಇಲ್ಲ.
ಹ್ಮ್. ಹಾಡಿ ಜನರ ಸ್ಪಂದನೆ ಹೇಗಿದೆ?
ಚೆನ್ನಾಗಿದೆ ಮೇಡಮ್. ನಾವು ಇಲ್ಲಿವರೆಗೂ ಒಬ್ಬರು ನಮ್ಮ ಜೊತೆಲಿ ಜಗಳ ಆಡಿಲ್ಲ, ನಾವು ಆಡಿಲ್ಲ. ಸುಮ್ಮನೆ ನಾವು ಹೋಯ್ತೀವಿ ಅಂದರೂ ಹೋಗ್ಬೇಡಿ ಅಂತಾರೆ.
ಹಾಂ, ಅಷ್ಟೊಂದು ಅಟ್ಯಾಚ್ಮೆಂಟ್.
ಹಾಂ, ಅದೇ ಅದೇ
ಆಗಿನ ಆಹಾರ ಪದ್ಧತಿಗೂ ಈಗಿನ ಆಹಾರ ಪದ್ಧತಿ ಬಗ್ಗೆ ಏನು ಹೇಳ್ತೀರಾ ಸರ್?
ಅದೇ ಮೇಡಮ್, ಆವಾಗ ಚೆನ್ನಾಗಿತ್ತು ಎಲ್ಲ, ರಾಗಿ ಮುದ್ದೆ, ಸೊಪ್ಪು, ಅಣಬೆ ಅದು ಇದು ಅಂತೆಲ್ಲ ತಿಂತಿದ್ರು.
ಹ್ಮ್
ಈಗೆಲ್ಲ ಬರೀ ಬೇಳೆ ಸಾರು, ತರಕಾರಿ ಏನು ಅಷ್ಟೇ.
ಹ್ಮ್ ಹ್ಮ್
ಆಗಿನದು ಈಗಿಲ್ಲ. ಮೊದಲು ಚೆನ್ನಾಗಿತ್ತು, ಈಗ ಏನು ಅಂಥದ್ದೇನು ಇದಿಲ್ಲ, ರುಚಿ ಇಲ್ಲ.
ಹ್ಮ್.
ಚೆನ್ನಾಗಿತ್ತು ಆಗ.
ಇನ್ನೇನೇನು ಕಷ್ಟಗಳ ಸವಾಲುಗಳನ್ನ ಎದುರಿಸಿದ್ದೀರಾ ಸರ್?
ಮಾಮೂಲಿ ಮೇಡಮ್, ಬಾಲ್ಯ ಜೀವನ ಆಗೆಲ್ಲ ಕಷ್ಟ ಅಲ್ವಾ, ಈಗೆಲ್ಲ ಇದ್ದದ್ದು ಸ್ವಲ್ಪ ಪರವಾಗಿಲ್ಲ. ಈಗ ಮೊದಲು ತುಂಬ
ಹ್ಮ್ ಹ್ಮ್ ಹ್ಮ್. ಆಗಿನ ಶಿಕ್ಷಣ ಪದ್ಧತಿ ಹೇಗಿತ್ತು?
ಹಾಗೆ ಚೆನ್ನಾಗಿತ್ತು, ಒಟ್ಲಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು. ಹ್ಮ್. ಯಾವ ರೀತಿ?
ಆದರೆ ಇಷ್ಟು ಸೌಲಭ್ಯ ಇಲ್ಲದೆ ಆಗ ಚೆನ್ನಾಗಿ ಓದ್ತಿದ್ವು, ಚೆನ್ನಾಗಿತ್ತು ಆಗ.
ಹ್ಮ್
ಎಲ್ಲ ಸೌಲಭ್ಯನೂ ಅದ, ಆದರೆ ಜಾಸ್ತಿ ಚೆನ್ನಾಗಿ ಓದ್ತಾ ಇಲ್ಲ.
ಹ್ಮ್
ಚೆನ್ನಾಗಿ ಓದಬೇಕು, ಮಕ್ಕಳು ಓದಿಸ್ಬೇಕು.
ಹ್ಮ್. ಮಕ್ಳಿಗೆ ಶಿಕ್ಷಣ ಕೊಡ್ಸೋದು ಎಷ್ಟು ಮುಖ್ಯ ಅಂತ ಹೇಳ್ತೀರಾ?
ಮೇಡಮ್ ಒಳ್ಳೆಯದೇ, ತುಂಬ ಚೆನ್ನಾಗಿ ಓದಿದಷ್ಟು ಒಳ್ಳೇದು.
ಯಾಕೆಂದ್ರೆ ಶಿಕ್ಷಣ ಕೊಡ್ಸಿದ್ರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಜೀವನ ಎಲ್ಲಿ ಬೇಕಾದ್ರೂ ಮಾಡೋ ಸಾಮರ್ಥ್ಯ ಬರುತ್ತೆ.
ಅವ್ರು ನಿಂತ್ಕೊತಾರೆ, ಮಾಡ್ತಾರೆ ಮಾಡ್ತಾರೆ. ಈಗ ಮೊದ್ಲೇನು ಮಾಡ್ಬಿಡ್ತಿರೋ, 16 17 ವರ್ಷ ಆದರೆ ಮದುವೆ ಮಾಡ್ಬಿಡೋದು, ಯಾವ ಸಮಸ್ಯೆ ನಮ್ಮ ಇದು ಕಳ್ಕೊಬಿಡೋ ಅನ್ನೋದು.
ಮದುವೆ ಮಾಡಿ. ಹ್ಮ್
ಈಗ ಹಂಗಿಲ್ಲ, ಚೆನ್ನಾಗಿ ಓದ್ತಾ ಈಗೆಲ್ಲ ಬದಲಾಗದ ಮೇಡಮ್ ಮೊದ್ಲಿಗೂ ಈಗೂ.
ಹ್ಮ್
ಏಕಾದ್ರೆ ಹೆಣ್ಮಕ್ಳೇ ಗಂಡು ಮಕ್ಕಳೇ ಈಗ ಓದಬೇಕು, ನಾವು ಸ್ವಂತ ಕಾಲ ಮೇಲೆ ನಿಂತ್ಕೋಬೇಕು, ಆಮೇಲೆ ಮದುವೆ ಆಗ್ಬೇಕು ಅನ್ನೋ ಇದಿರೋದ ಈಗ.
ಹ್ಮ್.
ಮೊದ್ಲು ಆ ಭಾವನೆ ಇಲ್ಲ, ತಂದೆ ತಾಯಿ ಹೇಳ್ದಂಗೆ ಯಾರು ತೋರ್ಸೋರು ನಾವು ಬಿಡ್ತಿದ್ರು.
ಹೌದು.
ಈಗ ಆ ಥರ ಇಲ್ಲ, ಬದಲಾಗದ ಒಟ್ಲಿ ಈಗ ಪರವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹಾಗೇನೆ ಇವಾಗ ನೀವು ಹೇಳಿದ್ರಿ ಈಗಿನ ಮಕ್ಕಳು ತುಂಬಾನೇ ಬದಲಾವಣೆ ಆಗಿದ್ದಾರೆ ಅಂತ. ಹಿರಿಯರಾಗಿ ನೀವು ಅವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅದನ್ನು ಒಳ್ಳೆ ರೀತಿಯಲ್ಲಿ ನಡಿಬೇಕು, ಚೆನ್ನಾಗಿ ಓದ್ಬೇಕು. ಮುಖ್ಯವಾಗಿ ತಾವು ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಅವರು ಸ್ವಂತ ಸಂಪಾದನೆ ಮಾಡಿ ಬದುಕಬೇಕು, ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು, ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಬದುಕಬೇಕು ಅವರು.
ಹ್ಮ್ ಹ್ಮ್ ಹ್ಮ್
ಹಂಗಾದರೆ ಯಾವ ಸಮಸ್ಯೆನೂ ಇಲ್ಲ.
ಹ್ಮ್.
ಒಳ್ಳೆ ರೀತೀಲಿ ಒಳ್ಳೆ ದಾರೀಲಿ ತಂದೆ ತಾಯಿಗಳು ಹೇಳ್ದಂಗೆ ಕೇಳಿಕೊಂಡು ನಡ್ಕೊಂಡು ಹೋಗ್ಬೇಕು.
ಹೋಗ್ಬೇಕು.
ಅದೇ ನಾವು ಅವ್ರಿಗೆ ಕೊಡೋದು ಬೆಲೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ನಿಜ.
ಹಾಗೆಯೇ ಸರ್, ಇವಾಗ ನಿಮ್ಮ ಮನೇಲಿ ನಿಮ್ಮನ್ನ ಹೇಗೆ ನೋಡ್ಕೋತಾರೆ?
ಚೆನ್ನಾಗಿದೆ ಮೇಡಮ್, ಅದೇನು ಚೆನ್ನಾಗಿ.
ಚೆನ್ನಾಗಿ ನೋಡ್ಕೋತಾರೆ.
ಹಾಂ, ಚೆನ್ನಾಗಿ.
ಹಾಂ, ಈಗ BP ಇದೆ ಅಂತ ಹೇಳಿದ್ರಿ, ಕೆಲವೊಂದು ಸಂದರ್ಭದಲ್ಲಿ ಆರೋಗ್ಯ ಸಮಸ್ಯೆ ಕಂಡು ಬರುತ್ತೆ. ಆವಾಗ ನಿಮ್ಮ ಶ್ರೀಮತಿಯ ಸಹಕಾರ ಹೇಗಿರುತ್ತೆ?
ಖಂಡಿತ ಇದು ಚೆನ್ನಾಗಿ ನೋಡ್ಕೋತೀವಿ.
ಚೆನ್ನಾಗಿರುತ್ತೆ.
ಅವ್ರಿಗೇನು ಸಮಸ್ಯೆ ಆದಾಗ ನಾವು ನೋಡ್ಕೋತೀವಿ, ನಮಗೆ ಸಮಸ್ಯೆ ಆದಾಗ ಅವ್ರು ನೋಡ್ಕೋತಾರೆ.
ಹ್ಮ್ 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 ಹ್ಮ್.
ಅದೇನಿಲ್ಲ, ನಾವು ಚೆನ್ನಾಗಿ ಅನ್ಯೋನ್ಯವಾಗಿದ್ದೀವಿ.
ಈಗ ನಿಮ್ಮ ಅಂಗಡಿಗೆ ನಿಮ್ಮ ಶ್ರೀಮತಿಯವ್ರ ಸಹಕಾರನ ಅವರೂ ಅಂಗಡಿಗಳ ನೋಡ್ಕೋತಾರ?
ಅವರು ನೋಡ್ಕೋತಾರೆ ಮೇಡಮ್. ಈಗ ನಾನು ಹೊರಗಡೆ ಸ್ವಲ್ಪ ಅಲ್ಲಿ ಇಲ್ಲಿ ಹೋದಾಗೆಲ್ಲ ಅವಳೇ ನೋಡ್ಕೊಳ್ಳೋದು.
ಹ್ಮ್.
ಯಾವ ಇರೋದ್ರಿಂದ ಇಲ್ಲ ಒಬ್ಬರೇ ಆದರೂ ಆಗಲ್ಲ, ನೋಡ್ಕೊಳಕ್ಕೆ ಆಗಲ್ಲ.
ಆಗಲ್ಲ. ಹ್ಮ್ ಹ್ಮ್ ಹ್ಮ್
ನಾವು Saragur ಹೋಗ್ಬೇಕು ಬರ್ಬೇಕು, ಅಲ್ಲಿ ಇಲ್ಲಿ ಹೋಯ್ತಾ ಇರ್ತೀನಿ.
ಹ್ಮ್. ಇವಾಗ ಮಕ್ಕಳೆಲ್ಲಿದ್ದಾರೆ ಸರ್?
ಈಗ ಸರ್ಗೂರ್ಲಿ ಅವರ ಒಬ್ಬ ಮಗಳಿಗೆ ಮದುವೆ ಮಾಡೀನಿ.
Saragur.
ಸರ್ಗೂರ್ಲಿ ಅವ್ರ ಅವ್ಳಿಗೆ ಎರಡು ಮಕ್ಕಳು, ಮಗ ಸರ್ಗೂರ್ಲಿ ಅವನು
ಹ್ಮ್ ಹ್ಮ್. ಹಾಗೆಯೇ ಈಗಿನ ಕಾಲದಲ್ಲಿ ಹೇಳಿದ್ರಿ ತಂದೆ ತಾಯಿನ ಸರಿಯಾಗಿ ನೋಡ್ಕೊಳಲ್ಲ, ವೃದ್ಧಾಶ್ರಮ ಅನಾಥಾಶ್ರಮಕ್ಕೆಲ್ಲ ಸೇರಿಸ್ತಾರೆ ಅಂತ.
ಅಂತ.
ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಆ ಕೆಲಸ ಮಾಡ್ಬಾರ್ದು. ನಮ್ಮ ಜೀವನದಲ್ಲಿ ಸಿಕ್ಕೋದು ಒಂದೇ ಸಾರಿ. ತಂದೆ ತಾಯಿನ ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್.
ಯಾಕಂದ್ರೆ ಮುಂದೆ ಅದು ನಮಗೆ ಬತ್ತ ಅನ್ನೋದು ನಮ್ಮ ಮನಸ್ಸಲ್ಲಿರ್ಬೇಕು. ನಮಗೂ ವಯಸ್ಸಾದ ಇಲ್ಲ, ನೆಕ್ಸ್ಟ್ ನಮಗೆ ಬರ್ತದೆ.
ಹೌದು. ಹ್ಮ್. ಆಗಿನ ಜೀವನ ಚೆನ್ನಾಗಿತ್ತು ಸರ್, ಇವಾಗಿನ ಜೀವನ ಚೆನ್ನಾಗಿದೆಯಾ?
ಆಗ ಅದೇ ಕಷ್ಟ ಜೀವನ. ಈಗೆಲ್ಲ ಒಂಥರ ಫ್ರೀ ಆಗದ
ಆದರೂ ಕಷ್ಟಪಟ್ರು ತೃಪ್ತಿ ಇತ್ತು.
ಆಗಿತ್ತು, ತೃಪ್ತಿ. ಈಗೆಲ್ಲ ನಾರ್ಮಲಾಗಿ ಅದ. ಆದರೂ ಆಗ ಇದಿಲ್ಲ, ಈಗ ಒತ್ತಡ ಜಾಸ್ತಿ. ಈಗ ಸಂಪಾದನೆ ಮಾಡ್ಬೇಕು, ಅದು ಮಾಡ್ಬೇಕು, ಇದು ಮಾಡ್ಬೇಕು, ಮನೆ ಕಟ್ಬೇಕು, ಬರೀ ಇದೇ ಸಮಸ್ಯೆ.
ಜಾಸ್ತಿ.
ಆಗ ಆ ಸಮಸ್ಯೆ ಯೋಚನೆನೇ ಇರಲಿಲ್ಲ.
ಹ್ಮ್
ಜೀವನ ಮಾಡ್ಬೇಕು, ಊಟ ಮಾಡ್ಬೇಕು ಆಗಿತ್ತು ಆ ಪರಿಸ್ಥಿತಿ.
ಹ್ಮ್ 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 ಹ್ಮ್.
ಈಗ ಅದಿಲ್ಲ. ಆಗಿನದು ಚೆನ್ನಾಗಿತ್ತು ಒಟ್ಲಿ. ಅದೇ ಬಡತನ ಕಷ್ಟ.
ಕಷ್ಟ.
ಈಗ ಸಂಪಾದನೆಯೂ ಅದ, ಆದ್ರೆ ಒಂಥರ ಟೆನ್ಷನ್ ಜೀವನ ಈಗ. ಎಲ್ಲಕ್ಕೂ ಅದೇ ಸಮಸ್ಯೆ ಈಗ.
ಹ್ಮ್ ಹ್ಮ್. ಅದೇ ಆ ಒತ್ತಡಕ್ಕೊಳಗಾದ್ರೇನೆ ನಾನಾ ರೀತಿಯ ಕಾಯಿಲೆಗಳು ಬರುತ್ತೆ.
ಕಾಯಿಲೆಗಳು ಬರ್ತಾ ಇರೋದು ಅದರಿಂದ.
ಹಾ.
ಹಾಗೆ BP sugar ಅನ್ನೋದು ಕಾಯಿಲೆ ಕಡಿಮೆ ಆಗ ನಮ್ಮ ಕಂಡಂಗೆ, ಈಗ ಜಾಸ್ತಿ ಅದು.
ಈಗ ಆಗಿನ ಕಾಲದಲ್ಲಿ ಸರ್ 60 ವರ್ಷ ಆದರೂ 70 ವರ್ಷ 80 ವರ್ಷ ಆದ್ರೂ ಗಟ್ಟಿಮುಟ್ಟಾಗಿ ಇರ್ತಿದ್ರು.
ಗಡಿ
ಇವಾಗ ಇಲ್ಲಿ 30-40 ವರ್ಷ ಆಯ್ತಿದಂಗೆನೆ ನಾನಾ ರೀತಿಯ ಕಾಯಿಲೆಗಳು ಬರ್ತಾ ಇದೆ.
ವರ್ಷಕ್ಕೆ ಅದೇ ಆಗೆಲ್ಲ ಊಟ ಪದ್ಧತಿ ಚೆನ್ನಾಗಿತ್ತು ಮೇಡಮ್.
ಚೆನ್ನಾಗಿತ್ತು.
ರಾಗಿ ಮುದ್ದೆ, ಸೊಪ್ಪು, ಕರ್ಲ, ಅಣಬ ಅನ್ಕೊಂಡು ಚೆನ್ನಾಗಿ ತಿಂತಿದ್ರು.
ಹ್ಮ್ ಹ್ಮ್ ಹ್ಮ್.
ಈಗೇನೂ ಇಲ್ಲ, ಎಲ್ಲ ರೆಡಿಮೇಡ್ ಈಗ.
Readymade food. ಹ್ಮ್. ಹಾಗೇನೆ ಈಗಿನ ಮಕ್ಕಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಬೇಕು, ಚೆನ್ನಾಗಿ ಓದಿಸ್ಬೇಕು ಮಕ್ಕಳು. ಎಷ್ಟೇ ಕಷ್ಟ ಆದ್ರೂ ಮುಂದೆ ಚೆನ್ನಾಗಿ ಓದಿಸಿ ಏನಾದ್ರು ಅವ್ರು ಸ್ವಂತವಾಗಿ ಏನಾದ್ರು ಕೆಲಸ ಮಾಡಬೇಕು. ಅವರು ಸ್ವಂತವಾಗಿ ಏನಾದ್ರು ಕೈ ಕೆಲಸ ಕಲಿಬೇಕು ಅವರು.
ಹ್ಮ್. ಅದೇ ಯಾರು ಕೂಡ ಸುಮ್ಮನೆ ಕುತ್ಕೋಬಾರ್ದು.
ಕುಂತ್ಕೋಬಾರ್ದು, ಏನಾದ್ರು ಒಂದು ಕೆಲಸ ಮಾಡ್ತಾ ಇರ್ಬೇಕು. ಅದು ಎಷ್ಟಾದ್ರು ಸಂಪಾದನೆ ಆಗಲಿ ಒಂದು ಕೆಲಸ ಅಂತ ಕಲಿಬೇಕು.
ಈಗ ನೀವು ಇವಾಗ 60 ವರ್ಷ ಆಗಿದ್ರು ಅಂಗಡಿ ಈಗ ಇಟ್ಕೊಂಡು ನೋಡ್ಕೋತಿದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ನಿಮ್ಮಂತೆ ಸುಮಾರು ಜನ ಈ ಥರ ಯೋಚನೆ ಮಾಡ್ತಿರ್ತಾರೆ, ನಾವು ವಯಸ್ಸಾದ ಕಾಲದಲ್ಲಿ ನಮ್ಗೆ ಆರ್ಥಿಕವಾಗಿ ನೆರವಾಗಬೇಕು ಅಂತಂದರೆ ಏನಾದರೂ ಮಾಡಬೇಕು ಅಂತ.
ಹೌದು. ಈಗ ಅದೇ ನಮ್ಮ ಕೈಲಾದ ಏನಾದ್ರು ಒಂದು ಸಂಪಾದನೆ ಮಾಡ್ಬೇಕು, ನಾವು ಕುಂತ್ಕೋಬಾರ್ದು.
ಅಂಥವ್ರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಈಗ ಅವ್ರ ಮಕ್ಳ ಪಾಡ್ಗೆ ಅವ್ರು ಏನಾದ್ರು ಮಾಡ್ತಾಯಿರ್ತಾರೆ, ನಮಗೂ ಕೈಲಾಗಿ ಕುಂತ್ಕೊಳ್ಳೋ ಗಂಟು ಏನಾದ್ರು ಒಂದು ಮಾಡ್ತಾಯಿರ್ಬೇಕು.
ಹ್ಮ್
ಕೈಲಾದಷ್ಟು ಸಂಪಾದನೆ ಮಾಡ್ಬೇಕು, ಆದಷ್ಟು ಜೀವನಕ್ಕೆ ಒಳ್ಳೇದಾಯ್ತು ಮುಂದಕ್ಕೆ.
ಹ್ಮ್ ಜೀವನ ನಡಿಬೇಕು ಅಂತಂದರೆ ಕೈಲಾದಿದ್ದಷ್ಟು ಸಂಪಾದನೆ ಮಾಡ್ಕೊಂಡು ಹೋಗ್ಬೇಕು.
ಏನೋ ಮಾಡಬೇಕು, ಹೋಗ್ಬೇಕು. ಸುಮ್ಮನೆ ಕುಂತ್ಕೊಬಿಟ್ರು ಆಗಲ್ವ,
ಇದರಿಂದ ಆರ್ಥಿಕವಾಗೂ ಸಹ ನಮ್ಗೆ ಅನುಕೂಲವಾಗುತ್ತೆ.
ಅನುಕೂಲ ಆಯ್ತು. ಸುಮ್ಮನೆ ಕುಂತ್ಕೊಂಬಿಟ್ರೆ ಟೆನ್ಷನ್ಗಳು ಗಲಾಟೆಗಳು ಏನಾದ್ರು ಇದ್ದೇ ಇರುತ್ತೆ ಸಮಸ್ಯೆ.
ಹ್ಮ್ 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 ಹ್ಮ್
ಅದರಿಂದ ಏನಾದ್ರು ಮಾಡ್ತಾಯಿದ್ರೆ ಯಾವುದೇ ಸಮಸ್ಯೆ ಇರಲ್ಲ.
ಒಳ್ಳೆ ವಿಚಾರ ಹೇಳಿದ್ರಿ ಸರ್. ಯಾರು ಸಹ ಸುಮ್ಮನೆ ಕುತ್ಕೋಬಾರ್ದು, ಕೈಲಾಗೋ ತನಕ ಕೆಲಸ ಮಾಡ್ತಾ ಇರ್ಬೇಕು.
ಅಂತ ಅದು ಮಾಡ್ತಾಯಿರೋ ಕುಂತಿರೋ ಸುಮ್ಮನೆ ಟೆನ್ಷನು ಏನಾದ್ರು ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಇಲ್ಲವರ ಮನಸ್ಸು ಫ್ರೀ ಆಯ್ತು, ಏನಾದ್ರು ಒಂದು ಕೆಲಸ ಮಾಡ್ತಾಯಿದ್ರೆ ಇದಾಯ್ತು, ಫ್ರೀ ಆಯ್ತು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಮ್ಮ ವೃದ್ಧಾಪ್ಯ ಜೀವನದ ಅನುಭವ ಹಾಗೆ ವೃತ್ತಿ ಜೀವನದ ಕುರಿತು ಸಾಕಷ್ಟು ವಿಚಾರಗಳನ್ನ ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಾ. ಅದಕ್ಕಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ. ನಮಸ್ಕಾರ.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮುಸ್ಸಂಜೆ ಕಾರ್ಯಕ್ರಮದಲ್ಲಿ Saragur ತಾಲೂಕಿನ ಕೆಬ್ಬೆಪುರ ಹಾಡಿಯ ಶ್ರೀಯುತ ನಂಜುಂಡರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಮುಂದಿನ ಸಂಚಿಕೆಯಲ್ಲಿ ಮತ್ತೋರ್ವರೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.